ನೋಡಿ ಮಕ್ಕಳ, ಎಲ್ಲ ಬಡ ಬಡ ಉಪ್ಪಿಟ್ಟು ತಿನ್ರಿ. ಮೊಸರು ಹಾಕೇನಿ, ಮೊಸರ ಉಪ್ಪಿಟ್ಟ ತಿಂದ ಆಹಾ ಎಷ್ಟು ಚಲೋ ಆತದಲ್ಲ. ಒಂದ್ ಈಟು ಬಿಡಬಾರ್ದ. ಅಮ್ಮೋ ಅಮೋಘ. ಅಮ್ಮ ನನಗೂ ಹಾಕಿದೆಯಲ್ಲ, ಹಂಗ ಅಕ್ಕಂಗೂ ಇಟ್ಟಿದೀಯಾ? ನಿಂದ ಆತಿ ಆತಿಗ ನೀ ಏನ್ರ ತಿನ್ಲಿಲ್ಲ ಅಂದ್ರೆ ಕಪ್ಪಾಳ ಗಟ್ಟಿ ಕೊಡ್ತೇನೆ ನೋಡು, ಸುಮ್ಮನೆ ತಿಂದೇಳು. ಚಿಕ್ಕಮ್ಮ ನಾ ಬಾಂಡೆ ತಿಕ್ಕೊಂಬನ್ನಿ, ಇವನ ಒಳಗಿರ್ತೇನಿ, ನಂಗೆ ಉಪ್ಪಿಟ್ಟು ಹಾಕೋತ್ಯಾ? ನಡಿ ನಡಿ ಒಳಗೆ ನಡಿ, ಅಲ್ಲೆಲ್ಲ ಬಾಂಡೆ ತಿಕ್ಕೆ ಅವನ್ನೆಲ್ಲ ಇಟ್ಟಿದ್ಯಲ್ಲ, ಅವನು ಇವನ್ನೆಲ್ಲ ಕುಡ್ಡ ಡಬ್ಬಾಕು ಒಗ್ಯಾನದಾವ್, ಒಗ್ಯಾನ್ ಕೊಡ್ತೇನೆ. ಅದನ್ನ ಮಾಡಿ ಬಂದ್ಮೇಲೆ ಮುಂದಿನ ಕೆಲಸ. ಬಂದ್ಲಿಲ್ಲ ನನ್ನ ಮಕ್ಳಿಗೆ ಕನಗಿನ ಬಿಟ್ಗಿಟ್ಟಿ, ಮತ್ತೆ ಅವು ಸಣ್ಣ ಸಣ್ಣ ಅದಾವ, ಅವತ್ರ ಹೊಟ್ಟೆ ಕೆಟ್ಟ ನಾ ಎಲ್ಲಿ ಓಡಾಡ್ಲಿ ದವಾಖಾನಿಗೆ? ನಡಿ ಶಾನಳದಿ ಬಂದಿಲ್ಲ ಓಡಿ ಕೆಲಸ. ಚಿಕ್ಕಮ್ಮ ನಾನು ಬಂದಿ ಚಿಕ್ಕಮ್ಮ, ನನಗೂ ಉಪ್ಪಿಟ್ಟು ಹಾಕೋಜಂತೆ. ಏ ನೀ ಹೇಳ್ದಂಗೆ ಕೇಳಾಕೆಲ್ಲ ನಿಂದೆಲ್ಲ ಕೆಲಸ ಮಾಡಕ್ ನಿಮ್ಮ ಮನೆ ಹಾಳು ಅನ್ಕೊಂಡೆ ನನ್ನ. ನಡಿ ನಡಿ ಶಾನಳದಿ ಹೋಗ್, ಅಲ್ಲೆಲ್ಲ ಒಗ್ಯಾನದ ಒಗ್ಯಾನೋಗಿ ನಡಿ. ಬಂದ್ ಬಿಡ್ತಾಳೆ ಇಲ್ಲಿ. ಬಡ ಬಡ ತಿನ್ರಿ ನೀವ. ಏ ಅಲ್ಲೇ ನೋಡತ್ತಿ ನನ್ನ ಮಗನ ಪ್ಲೇಟ್, ನಾಯಿಗತಿ ಒಳಗೆ ಹೋಗ್ತೀಯಲ್ಲ ಅಡಿಗೆ ಮನ್ಯಾಗ ಇಟ್ಟು ಬಾ ಅವ್ನ್ ಬಾಂಡೆ, ಒಗ್ಯಾನ್ ರಾಸಿ ಅದಾವ ಬಚ್ಚಲಾಕ ಕೊಡ್ತೇನೆ, ಹೋಗು. ನಿಮಗೆ ಅದಕ್ಕೆ ಬಡ್ಕೊಳ್ಳೋದ್ನ ಒಳಗ ಕ್ವಾನ್ಯಾಗ ಕುಂತೀನ್ರಿ, ಆಕಿ ಇಲ್ಲಿ ಬಂದ್ಲಂದ್ರ ಕಣ್ಣು ಬಿಡ್ತಾಳ ಅಂತೇಳಿ. ನೀವು ನೋಡ್ರಿ ಇಲ್ಲಿ ಅಂಗ್ಳಕ್ಕ ಕುಂತಿಂತೀರಿ. ಎಟ್ ಹೇಳಿದ್ರು ಅಟ್ಟ ನಿಮ್ದು. ನಿಮ್ಗಿಬ್ಬರಿಗೆ ಉಪ್ಪಿಟ್ಟು ಮಾಡೇನ, ನಿಮ್ಮ ಮಾವ ಬಂದಿದ್ದಂತೇಳಿ ಅಂಗಟ್ ಮಾಡಿ ನೀ ತಿಂದು ಹೋದವ್. ಅವ ಊರಿಗೆ ಕರೆದು ಹೋಗ್ಯಾನ, ಊರಿಗೆ ಹೋಗುಣ್ರಿ ಏನ? ಮಮ್ಮಿ ಅಲ್ಲ, ಮಾಮ ಊರಿಗೆ ಕರ್ದಾನಲ್ಲ, ಅಕ್ಕನ್ನು ಕರ್ಕೊಂಡು ಹೋಗೋಣ ಮಮ್ಮಿ. ಅಕ್ಕ ನಮ್ಮನ್ನ ಆಟ ಆಡಿಸ್ತಾಳೆ ಮಮ್ಮಿ. ನಿಂದ ಯಾಕೋ ಭಾಳ ಅತಿ ಆತ್ಲೆ ಅಮ್ಮಿ, ಒಂದು ಕೊಟ್ಟನಂದ್ರೆ ಹಲ್ಲ ಉದುರ್ತಾವ. ಮಾತೈತಿರ ಅಕ್ಕ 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 ಅಂತ ಅಕ್ಕನ ಜೊತೆ ಸೇರೋದ್ ಬಿಡು, ಇಲ್ಲ ಅಂದ್ರೆ ಕಪಾಳ ಗೆಡ್ಡಿ ನೋಡು ಕೊಟ್ಟೆ ಬಿಡ್ತೇನಿ. ನೋಡ್ ನಿಮ್ಮ ಅಣ್ಣ ನೋಡು ಕಲಿಯಟ. ನನ್ ಬೈತೀನಿ, ನಂಗೆ ಉಪ್ಪಿಟ್ಟು ಬೇಡ, ನಂಗೆ ಉಪ್ಪಿಟ್ಟು ಬೇಡ, ನಂಗೆ ಉಪ್ಪಿಟ್ಟು ಬೇಡ. ಏನಾರ ಅಂದ್ರ ಗುಳು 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 ಗುಳ ಗತೆ ಅಳೋದಂದ. ನೋಡಪ್ಪ ನಿಮ್ಮ ತಂಗಿನ ರಮೇಶ್, ನೀನು ತಿನ್ ಆಕಿ ತಿನ್ಲಿ, ನನಗ ಕೆಲಸ ಐತಿ ಹೊಕ್ಕೇನ. ಅಮ್ಮುವ ನೋಡು, ನೀ ಜಾನಿ ಅಲ್ಲ, ಅಮ್ಮ ಬರನ ಮಮ್ಮಿಗೆ ಕಡೆ ನಾ ರೊಕ್ಕ ಇಸ್ಕೊಂಡು ನಿಂಗೆ ಯಾರು ಚಾಕ್ಲೇಟ್ ಕೊಡಿಸ್ತೇನೆ, ಉಪ್ಪಿಡ್ತೀನಿ. ಮಮ್ಮಿ ಬಡಿತಾಳಿಲ್ಲ ಅಂದ್ರ. ಐ ನಂಗೆ ಚಾಕ್ಲೇಟ್ ಕೊಡ್ತೀಯ ಅಣ್ಣ? ಸರಿ ಸರಿ, ನಾ ಉಪ್ಪಿಟ್ಟೆಲ್ಲ ತಿಂತೇನೆ. ನನಗೂ ಒಂಚೂರು ಉಪ್ಪಿಟ್ಟು ಕೊಡ್ರಿ ಅಮ್ಮು. ಅಕ್ಕ ಬಾಯಿಲಿ ಕೊತ್ತೇನ್ ಬಾ. ಹೈ ನಡಿ, ಯಾಕ ನಮ್ಮ ಮಮ್ಮಿ ಹೇಳಿಲ್ಲ ನಿನಗೆ ಒಗ್ಯಾನುಗಿ ಅಂತೇಳಿ? ಇಲ್ಲಿ ಉಪ್ಪಿಟ್ಟು ಕೇಳಕ್ ಬಂದಿಯಲ್ಲ, ಕರೀಲಿ ಮಮ್ಮಿನ? ಅಲ್ಲ ನಮ್ಮ ತಂಗಿ ಸಣ್ಣಾಕಿ ಅದಾಳ, ಆಕಿಗೆ ತಿಳಿಯಲ್ಲ ಅಂತ ಕೇಳತಿ ಅಕ್ಕಿನ. ನೋಡು ಮಮ್ಮಿಗೆ ಹೇಳ್ಬಿಡ್ತೇನಿ, ನೋಡು ನಿಂಗೆ ಮಮ್ಮಿ ಏನು ಕೊಡ್ತಾಳ ಅದನ್ನ ತಿನ್ನೋಗು, ನಮ್ಮ ಮೇಲೆ ಯಾಕೆ ಕಣ್ಣಾಕ್ತಿ? ನಮ್ಮ ತಂಗಿ ಹೊಟ್ಟೆ ಕಡಿತೈತಿ, ಉಪ್ಪಿಟ್ಟು ಬೇಕಂತ ಈಗ ಉಪ್ಪಿಟ್ಟು. ಅಮ್ಮು ಕೊಡಬೇಡ ನೀನು, ಆಕಿ ಸರಿ ಇಲ್ಲ, ಆಕಿ ಚಲೋ ಇಲ್ಲ, ನಾತಾಳ ಗೊಬ್ಬ, ಥೂ ಜಳಕ ಮಾಡಂಗಿಲ್ಲ ಏನಿಲ್ಲ, ಗೊಬ್ಬ ನಾತ, ಥೂ ಒಂದು ಸೋಪಿಲ್ಲ ಒಂದು ಶಾಂಪೂ ಇಲ್ಲ, ತಲೆ ನೋಡು ಎಣ್ಣೆ ಜಿಟ್ಟು ಬಡ್ಕೊಂಡು ಅಂಜಿ ಬುಟ್ಟಿಗತೆ ಐತೆ, ಥೂ ಎಷ್ಟು ಗಲೀಜಿವಳು, ಇವ್ರ ಜೊತೆ ಸೇರ್ಬೇಡ ಅಮ್ಮು, ನೀನು ಗಲೀಜಾಗ್ತೀಯ. ಇಲ್ಲ, ನಾನು ದಿನ ಜಳಕ ಮಾಡ್ತೇನೆ, ದಿನ ತಲೆ ತೊಳ್ಕೊತೇನೆ, ನಾನು ಹಚ್ಕೋತೇನೆ ಸೋಪ.
<laughs> ನೀ ಹಚ್ಕೊಳ್ಳೋ ಸೋಪು 10 ರೂಪಾಯಿದು, ನಾ ಹಚ್ಕೊಳ್ಳೋ ಸೋಪು 50 ರೂಪಾಯಿದು. ಬಂದ್ಬಿಟ್ಲು ಈಗ ಅಕ್ಕ ಬರೀ ಪಕ್ಕ. ನಿಮ್ಮಪ್ಪ ಎಷ್ಟಂತ ಕೊಟ್ಟಾನ? ನಮ್ಮಪ್ಪ ನಿಮ್ಮಪ್ಪನು ತಾನೇ? ಏನ್ ನಿಮ್ಮಪ್ಪ ಒಬ್ನೇನಾ? ಯಾಕ ಮಮ್ಮಿ ಕರಿಲ್ಲ? ನಂಗೆ ಒಳ್ಳೆ ಮಾತಾಡ್ತೀಯ. ಮಮ್ಮಿ ಮಮ್ಮಿ, ಈ ಸುಂದ್ರಿಗ್ ನೋಡ್ಬಾ. ಯಾಕೆ ಸುಂದ್ರಿ, ಯಾಕೆ ಅಲ್ಲಿ ಬಂದು ಅವ್ರ ಹತ್ರ ನಿಂತಿದ್ಯಾ? ಹೋಗು, ಕ್ಯಾಮೆ ಮಾಡೋಗು. ಚಿಕ್ಕಮ್ಮ, ನಂಗೆ ಹೊಟ್ಟೆ ಹಸಿ, ನಂಗೂ ಏನಾರು ತಿನ್ನಕ್ ಕೊಡು, ಹೋಗಿ ಒಗ್ಯಾನ್ ಹೋಗಿತ್ತೇನಿ. ನೀನಂತೂ ಹಾಳಾದಕ್ಕೆ ತಿನ್ನಕ್ ಕೊಡ್ದಿರ ಹೋಗೋದಿಲ್ಲ. ತಿಂದು ತಿನ್ನು ತಿಂತೀನಿ ತಿಂತೀನಿ ಅಂತೀಯ. ಬಕಾಸುರ ವಂಶದಕ್ಕಿ, ತಿನ್ನೋಗು. ಅಲ್ಲಿ ಕೊನ್ಯಾಗ ಇಟ್ಟಿದೆ ನೋಡು, ತಿನ್ನೋಗ್ ಹೋಗು. ನನ್ನ ಮಕ್ಳ ಮುಂದೆ ಕುಂದ್ರಬೇಡ ನೋಡು. ಹ್ಞೂ ಚಿಕ್ಕಮ್ಮ, ನಾನು ತಿಂದು ಬರ್ತೀನಿ ಅಮ್ಮು, ಆಟ ಆಡೋಣ. ಹ್ಞೂ ಅಕ್ಕ. ಅಮ್ಮು, ನೀನು ಅವಳ ಜೊತೆ ಆಡ್ಬೇಡ, ಅವಳು ನಾರ್ತಾಳೆ. ಥೂ ಗಲೀಜು, ಕ್ಲೀನ್ ಇಲ್ಲ. ನಾವು ಅಭ್ಯಾಸ ಮಾಡೋಣ. ನನಗೂ ಅಭ್ಯಾಸ ಮಾಡಕ್ಕೆ ಕಲಿಸು ಅಮ್ಮೋಗ, ನನಗೇನು ಬರೋದಿಲ್ಲ. ನನಗೂ ಕಲಿಸೋ, ನನಗೂ ಆಯಿ ಕಲಿಸೋ. ನಾನು ಶಾಲೆಗೆ ಬರಬೇಕು ಅಂತೀನಿ, ನಾನು ಕಳಿಸೋದೇ ಇಲ್ಲ ಅಮ್ಮ. ನೀನಾದರೂ ಕರ್ಕೊಂಡು ಹೋಗು ಅಮ್ಮೋಗ. ಛೀ, ನಿನ್ನ ಡಟ್ಟಿ ಫೀಲು, ನಿನ್ನನ್ನು ನಾನು ಕರ್ಕೊಂಡು ಹೋಗ್ಬೇಕಾ? ಛೀ, ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ನಗ್ತಾರೆ. ನನ್ನ ತಂಗಿನ ಕರ್ಕೊಂಡು ಹೋಗ್ತೀನಿ, ನಿನ್ಯಾಕೆ ಕರ್ಕೊಂಡು ಹೋಗ್ಲಿ? ಗಲೀಜು, ನಡಿ ನಾರು, ನಂಗೆ ಇಲ್ಲಿ ಉಪ್ಪಿಟ್ಟು ತಿನ್ನಕ್ಕಾಗಲ್ಲ, ನಡಿ. ಅವ್ವ ಅಪ್ಪ ಅವ್ವ. ಅಮ್ಮು, ಅವಳ ಜೊತೆ ಮಾತಾಡಬೇಡ ನೀನು. ಹೋಗಣ್ಣ, ನಂಗ ಸುಂದ್ರಿ ಅಕ್ಕ ಬೇಕು, ನೀನ್ ಬೇಡ. ಥು. ತಗೊಳ್ಳೆ ತಿನ್ನು. ಚಿಕ್ಕಮ್ಮ. ಏನೇ? ನಂಗೂ ಉಪ್ಪಿಟ್ಟು ಬೇಕು ಚಿಕ್ಕಮ್ಮ, ಅನ್ನ ಬೇಡ. ಏ ತಗೊಳ್ಳೆ, ಇದು ತಂಗಳ ಅನ್ನ, ಇದಕ್ಕೆ ಉಪ್ಪು ಖಾರ ಹಾಕಿದ್ದೀನಿ, ತಿನ್ನು, ಚಲೋ ಆತತಿ. ಈ ಉಪ್ಪಿಟ್ಟು ತಿಂತಾಳಂತ ಉಪ್ಪಿಟ್ಟು. ನಾನು ನಮ್ಮ ಅಣ್ಣ ಬಂದಿದ್ದಂತ ನಮ್ಮ ಅಣ್ಣಂಗಷ್ಟು ಮಾಡಿದ್ನಾ, ಮಿಕ್ಕಿತ್ತದು, ಅದನ್ನ ಅವ್ರಿಬ್ರಿಗೂ ಕೊಟ್ಟಿದ್ದೀನಿ. ಇದನ್ನೇ ತಿನ್ನು, ಇದನ್ನೇ ಮಾಡಿರೋದು. ತಂಗಳನ್ನ ತುಂಬೈತಿ, ನಾನು ಅದನ್ನೇ ತಿಂತೀನಿ. ನಾನು ಅಷ್ಟೇ, ಏನೂ ಹಾಕಿಲ್ಲ, ಒಂದಿಟ್ಟು ಉಪ್ಪು ಮೊಸರು ಹಾಕೊಂಡು ತಿಂತೀನಿ. ನಿನಗೂ ಹೊಟ್ಟೆ ಸುರಿದಿದೆ ನೋಡು, ತಿಂದು ಹೇಳು. ಎಲ್ಲಿಂದ ತರೋಣ ಎಲ್ಲರಿಗೂ ಬಿಸಿ ಬಿಸಿದು? ನಿಮ್ಮ ಅಪ್ಪ ಏನು ಬುಟ್ಗಂಟ್ಲೆ ದುಡಿತಾನ? ನಿಮ್ಮ ಅಪ್ಪ ತರು ರೊಕ್ಕಕ್ಕೆ ಇದೆಲ್ಲ ಎಲ್ಲಿಂದ ಬರಬೇಕು? ಏನೋ ಸಣ್ಣ ಸಣ್ಣ ಮಕ್ಳು ಅದಾವಂತ ಅವು ಕಟ್ಕೊಟ್ಟಿದ್ದೀನಿ, ನಿನಗೂ ಎಲ್ಲಿಂದ ಕೊಡ್ಲಿ? ಹೊಟ್ಟಿಗೆ ಕೂಳ ಹಾಕತಿಲ್ಲನು? ಹಿಂಗ ಹೇಳ್ಕೊಂತ ಅಡ್ಡಾಡಿ ನಮ್ಮ ಚಿಕ್ಕಮ್ಮ ನಂಗೆ ಹೊಟ್ಟೆ ಕೂಳ ಹಾಕಲ್ಲ ಅಂತೇಳಿ. ಏನೋ ಹೊಟ್ಟೆ ತುಂಬ ತಿನ್ನು, ತಾಡ್ ತುಂಬ ತಂದಿದ್ದೀನಿ ನನ್ನ, ತಿನ್ನು ತಿನ್ನು. ನಂದೇನು ಮುಖ ನೋಡತ್ತೀಯ? ಬಗ್ಗಿ ಅನ್ನ ಉಣ್ಣು, ಉಂಡು ಹೊಟ್ಟೆ ತುಂಬ ತುಂಬಿರ್ತತಿ. ಹೋಗಿ ರಾಸಿ ಒಗ್ಯಾನದಾವ್, ಒಗ್ಯಾನೋಗಿ. ತಂಗಳನ್ನ ಎಲ್ಲ ಖಾಲಿ ಆಯ್ತು, ಅವಳಿಗೆ ಹಾಕ್ಬಿಟ್ಟೆ. ಅವ್ರಬ್ಬರು ಹೊತ್ತಿಗೆ ತಿಂದ್ಬಿಟ್ಲಂದ್ರೆ ಮುಗಿದೋಕೈತಿ. ಹೊಟ್ಟೆಲ್ಲ ಹಸಿಬೇಕು, ಅವ್ರಪ್ಪನ ಜೋಡಿ ಹೆಂಗೆ ಕುಂತ ತಿಂತಾಳ? ಏಯ್, ಬಡ ಬಡ ತಿಂದು ಕೆಲಸ ನೋಡು. ಮತ್ ನಿಮ್ಮ ಅಪ್ಪ ಬರಾನ, ನಿಮ್ಮ ಅಪ್ಪನ ಜೊತೆ ತಿನ್ನಕ್ ಕುಂತ್ರ ಬರೀ ಅಸ್ತನಾ? ಇಲ್ಲ ಚಿಕ್ಕಮ್ಮ, ಅಪ್ಪನ ಜೊತೆ ಕುಂಡ್ರಲ್ಲ, ಈಗ ಹೊಟ್ಟೆ ತುಂಬ ತಿಂತೀನಿ.
ಅನ್ನ ನಾರ. ಅಯ್ಯೋ, ಅನ್ನ ಅಳಿಸೈತೆ. ಅಳಿಸಿರೋ ಅನ್ನ ಕೊಟ್ಟವಳ ಚಿಕ್ಕಮ್ಮ. ಹೊಟ್ಟೆ ಹಸಿವು, ಏನು ಮಾಡಲಿ? ಅನ್ನ ತಿನ್ಬೇಕಾ ಅಥವಾ ಅಳಿಸಿರೋ ಅನ್ನ? ಅಯ್ಯೋ, ನನ್ನ ಹೊಟ್ಟೆ ಕೆಟ್ಟೋಗುತ್ತೆ, ನಂಗೆ ಹುಷಾರ್ ತಪ್ಪುತ್ತೆ. ಏನು ಮಾಡ್ಲೀಗ? ಅಯ್ಯೋ, ಇದನ್ನೇ ತಿನ್ಬೇಕೇನು ಅಳಿಸಿರೋ ಅನ್ನನ? ಅಪ್ಪ, ಅವ್ವ, ಅವ್ವ ಬಾರವ್ವ, ನನ್ ಬಿಟ್ಟು ಯಾಕೆ ದೇವ್ರ ಹತ್ರ ಹೋದವ ನೀನು? ನಂಗೆ ಚಿಕ್ಕಮ್ಮ ಅಳ್ಸಿರೋ ಅನ್ನ ಕೊಟ್ಟೈತೆ, ನನಗೆ ಅನ್ನ ಬೇಡ, ವಾಸನೆ. ಅವ್ವ ಬಾರವ್ವ. ಯಾಕ? ನಂಗ ನಮ್ಮ ಚಿಕ್ಕಮ್ಮ ಅಮ್ಮಗ ಅಮ್ಮಗ ಬಿಸಿ ಬಿಸಿ ಉಪ್ಪಿಟ್ಟು ಕೊಟ್ಟೈತೆ. ಅಡ್ಗೆ ಮನೇಲಿ ನೋಡಿ ಬಂದೆ ನಾ, ಬಾಳ್ಗಿಲಿ ಇನ್ನೂ ಸಾಕಷ್ಟು ಉಪ್ಪಿಟ್ಟಿತ್ತು. ಪಾತ್ರೆ ಇಡುವಾಗ ನಾನು ನೋಡಿ ಬಂದಿದ್ದೀನಿ. ಚಿಕ್ಕಮ್ಮ ನಂಗೂ ಹಾಕಿ ಕೊಡ್ತೈತೆ ಅಂತ ಅನ್ಕೊಂಡಿದ್ದೆ. ಚಿಕ್ಕಮ್ಮ ನೋಡಿದ್ರೆ ನಂಗೆ ತಂಗಳನ್ನ ಹಾಕೈತೆ. ಚಿಕ್ಕಮ್ಮ ತಾನು ತಿನ್ನಕ ಅಪ್ಪನ್ಗೂ ಕೊಡಕ ಇಟ್ಟಾಳ ಉಪ್ಪಿಟ್ಟನ್ನ, ನನಗ ತಂಗಳನ್ನ ಕೊಟ್ಟೈತೆ. ನಾನು ಚಿಕ್ಕಮ್ಮ ಒಳ್ಳೆಯವಳದಾಳ, ನನಗೂ ಉಪ್ಪಿಟ್ಟು ಹಾಕಿ ಕೊಡ್ತಾಳ.